ಪ್ರೀತಿಯ ಸ್ವಾಗತವನ್ನು ಕೋರ್ತಾ, ನಮ್ಮ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು, ನಾಯಕಿಯಾದ ಕುಮಾರಿ ಸೌಮ್ಯ ರೆಡ್ಡಿ ಅವರು ಈಗಾಗಲೇ ಬಂದು ನಮ್ಮನ್ನು ಸೇರಿಕೊಳ್ಳಲಿಕ್ಕಿದ್ದಾರೆ. ಬಹುಶಃ ಇನ್ನೊಂದು 2-3 ನಿಮಿಷದಲ್ಲಿ ಅವರು ಇಲ್ಲಿಗೆ ಬರಲಿಕ್ಕಿದ್ದಾರೆ. ಅವರನ್ನು ಇಲ್ಲಿಗೆ ನಮ್ಮ ಉಡುಪಿ ಜಿಲ್ಲೆಗೆ ಪ್ರಪ್ರಥಮ ಬಾರಿ ಬರುವಂಥ ಅವರನ್ನು ನಾವು ಪ್ರೀತಿಯ ಸ್ವಾಗತ ಕೋರುವುದರ ಜೊತೆಗೆ, ಇವತ್ತಿಗೆ ಬಹುಶಃ ಎಲ್ಲ ಮಹಿಳೆಯರು ಬೀದಿಗೆ ಬರುವಂಥ ಒಂದು ಸನ್ನಿವೇಶವನ್ನು ನಮ್ಮ ಕೇಂದ್ರ ಬಿಜೆಪಿ ಸರ್ಕಾರ ಮಾಡಿದೆ. ಆ ಹಿನ್ನೆಲೆಯಲ್ಲಿ ಪ್ರಾಯಶಃ ನಮಗೆ ಏನು ಗ್ಯಾಸಿನ ಬೆಲೆ ಏಕಾಏಕಿಯಾಗಿ 50 ರೂಪಾಯಿಯನ್ನು ಏರಿಕೆ ಮಾಡಿದ್ದು, ಬಹುಶಃ ನಮಗೆಲ್ಲರಿಗೂ ಗೊತ್ತು. ನಾವು ಪೇಪರ್ ಓದ್ತಾ ಇದ್ದರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲ ಬೆಲೆ ತುಂಬ ಇಳಿಮುಖ ಆಗಿದೆ. ಇವತ್ತಿನ ದಿನದಲ್ಲಿ ನಾವು ಗಮನಿಸಿದರೆ ಒಂದು ಬ್ಯಾರೆಲಿಗೆ ಡಾಲರ್ 60ರಿಂದ 65 ಡಾಲರ್ನಷ್ಟೇ ಬೆಲೆ ಇದೆ. ಇದೇ ಮನಮೋಹನ್ ಸಿಂಗ್ ಅವರು ಅಧಿಕಾರ ಮಾಡ್ತಾ ಇರುವಾಗ 140 ಡಾಲರ್ಸ್ ಒಂದು ಬ್ಯಾರೆಲಿಗೆ ಕಾಸ್ಟ್ ಇರುವ ನಮ್ಮ ಮಹಿಳೆಯರು ಕೂಗ್ತಾ ಇದ್ದಾರೆ ಎಂಬ ಒಂದು ಸಂಕೇತವನ್ನು ನಾವು ಇವತ್ತು ಮಾಡಬೇಕಾಗಿದೆ. ಏನು 50 ರೂಪಾಯಿ ಬೆಲೆ ಏರಿಕೆ ಆಗಿದೆ, ಅದು ನಮ್ಮ ಎಲ್ಲ ಮಹಿಳೆಯರಿಗೆ ಕೂಡ ಅದರ ಬಿಸಿ ತಟ್ಟಿದೆ ಎಂಬ ಒಂದು ಸಂದೇಶವನ್ನು ನಾವು ಇವತ್ತು ಕೊಡಲಿಕ್ಕೋಸ್ಕರ ಇಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು ಸೇರ್ಕೊಂಡಿದ್ದಾರೆ. ಪ್ರಾಯಶಃ ಇನ್ನೂ ಕೂಡ ಮಹಿಳೆಯರು ಹಲವಾರು ಜನ ಬಂದು ಸೇರ್ಕೊಳ್ಳುವವರಿದ್ದಾರೆ. ಆದರೆ ನಾವು ಮುಂದಿನ ಕಾರ್ಯಕ್ರಮ ಕೂಡ ಇರುವುದರಿಂದ ಇಲ್ಲಿ ಬಂದಷ್ಟೇ ಜನ ಬಹುಶಃ ಈ ಒಂದು ಪ್ರತಿಭಟನೆಯಲ್ಲಿ ಸೇರ್ಕೊಂಡಿದ್ದೇವೆ. ಈ ಹೊತ್ತಲ್ಲಿ ನಾವು ಸರ್ಕಾರಕ್ಕೆ ನಮ್ಮ ಮಹಿಳೆಯರ ಧ್ವನಿ ನಮ್ಮ ಕೇಂದ್ರ ಸರ್ಕಾರಕ್ಕೆ, ಬಿಜೆಪಿ ಸರ್ಕಾರಕ್ಕೆ ತಲುಪಬೇಕಾಗಿದೆ. ಅವರು ಜನಾಕ್ರೋಶ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಬಹುಶಃ ಸ್ವಲ್ಪ ಹಾಲಿನ ಬೆಲೆ ಹೆಚ್ಚಾಗಿದೆ ಅಥವಾ ಚಿಲ್ಲರೆ ಬೆಲೆ ಹೆಚ್ಚಾಗಿದೆ ಎಂಬ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಜನಾಕ್ರೋಶ ಏನು ಕಾರ್ಯಕ್ರಮ ಅವರು ಮಾಡ್ತಾ ಇರುವಾಗ, ನಿಜವಾಗಿ ಜನಾಕ್ರೋಶ ಮಾಡಬೇಕಾದವರು ಕಾಂಗ್ರೆಸ್ನವರು, ಅವರಲ್ಲ. ಬಹುಶಃ 50 ರೂಪಾಯಿ ಒಂದು ಸಿಲಿಂಡರ್ ಮೇಲೆ ಬೆಲೆ ಏರಿಕೆ ಆದಾಗ ಅದು ಬರೀ ಸಿಲಿಂಡರ್ ಅಥವಾ ಗ್ಯಾಸಿಗೆ ಮಾತ್ರ ಸೀಮಿತ ಆಗೋದಿಲ್ಲ. ಪೆಟ್ರೋಲ್ ಡೀಸೆಲ್ ಮೇಲೆ ಅವರು ಏನು ಬೆಲೆ ಏರಿಕೆ ಮಾಡಿದ್ದಾರೆ, ಅದರ ಪರಿಣಾಮ ಅದರಲ್ಲಿ ಸಾಗಾಟ ಮಾಡುವಂಥ ಪ್ರತಿಯೊಂದು ವಸ್ತುವಿನ ಮೇಲೆ ಬೀಳ್ತದೆ. ಅದು ತರಕಾರಿ ಆಗಿರ್ಬೋದು ಅಥವಾ ಬೇರೆ ಸಾಮಾನು ಆಗಿರ್ಬೋದು, ಪ್ರತಿಯೊಂದರ ಮೇಲೆ ಬೆಲೆ ಏರಿಕೆ ಆಗುವುದರಿಂದ ಅದರ ಬಿಸಿ ಪ್ರತಿ ಕುಟುಂಬಕ್ಕೆ ತಲುಪುವುದರಿಂದ ಪ್ರಾಯಶಃ ಇವತ್ತು ನಾವೆಲ್ಲರೂ ಕೂಡ ಸಾಂಕೇತಿಕವಾಗಿ ಇವತ್ತೊಂದು ನಮ್ಮ ಧ್ವನಿಯನ್ನು ಇಲ್ಲಿ ನಾವು ಕೊಡಲಿಕ್ಕಿದ್ದೇವೆ. ನಮ್ಮೆಲ್ಲರ ನಾಯಕರಾದ ವಿನಯ್ ಕುಮಾರ್ ಸೊರಕೆಯವರು ಇಲ್ಲಿ ನಮ್ಮ ಜೊತೆ ಈ ಒಂದು ಇಡೀ ನಮ್ಮ ಮಹಿಳೆಯರನ್ನು ಹುಟ್ಟುಹಾಕಲ್ಲಿ ವಿಶೇಷ ಶ್ರಮವನ್ನು ಪಟ್ಟಿದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕುಮಾರ್ ಕೊಡವರು. ಗ್ಯಾಸ್ ಮೇಲೆ 50 ರೂಪಾಯಿ ಬೆಲೆ ಏರಿಕೆ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ, ಗ್ಯಾಸ್ ಮೇಲೆ 50 ರೂಪಾಯಿ ಬೆಲೆ ಏರಿಕೆ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಶೋಭಕ್ಕ, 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 ಎಲ್ಲಿದ್ದೀರಿ, ಎಲ್ಲಿದ್ದೀರಿ?
ಅಕ್ಕ ಅಕ್ಕ ಓಲ್ಲರು, ಅಕ್ಕ ಅಕ್ಕ ಓಲ್ಲರು, ಅಕ್ಕ ಅಕ್ಕ ಓಲ್ಲರು. ನಿರಂತರವಾಗಿ ಬೆಲೆ ಏರಿಕೆ ಮಾಡುವ ಲಜ್ಜೆಗೆಟ್ಟ ಕೇಂದ್ರ ಸರ್ಕಾರಕ್ಕೆ, ನಿರಂತರವಾಗಿ ಬೆಲೆ ಏರಿಕೆ ಮಾಡುವ ಜಪಡಾಲೆ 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 ಜಪಡಾಲೆ. ನಿರಂತರವಾಗಿ ಬೆಲೆ ಏರಿಕೆ ಮಾಡುವ ಲಜ್ಜೆಗೆಟ್ಟ ಬಿಜೆಪಿ ಸರ್ಕಾರಕ್ಕೆ, ನಿರಂತರವಾಗಿ ಬೆಲೆ ಏರಿಕೆ ಮಾಡುವ ಬಿಜೆಪಿ ಸರ್ಕಾರಕ್ಕೆ. ಅಣ್ಣ ಅಣ್ಣ ಓಲ್ಲರು, ಅಣ್ಣ ಅಣ್ಣ ಓಲ್ಲರು, ಅಣ್ಣ ಅಣ್ಣ ಓಲ್ಲರು. ಅಕ್ಕ ಅಕ್ಕ ಎಲ್ಲಿದ್ದೀರಿ? ಅಕ್ಕ ಅಕ್ಕ ಓಲ್ಲರು, ಅಕ್ಕ ಅಕ್ಕ ಓಲ್ಲರು.
Down, down. Get lost. ಧಿಕ್ಕಾರ, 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 ಧಿಕ್ಕಾರ. Get shut down. Get down. Get lost. ಬಡವರ ವಿರೋಧಿ ಬಿಜೆಪಿ ಸರ್ಕಾರ.
ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಮಹಿಳೆಯರ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, 50 ರೂಪಾಯಿ ಗ್ಯಾಸ್ ಮೇಲೆ ಬೆಲೆ ಏರಿಕೆ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ, ಗ್ಯಾಸ್ ಮೇಲೆ 50 ರೂಪಾಯಿ ಏಕಾಏಕಿ ಬೆಲೆ ಏರಿಕೆ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಸಿ ಪ್ರತಿ ವಸ್ತುವಿನ ಮೇಲೆ ಬೆಲೆ ಏರಿಕೆ ಮಾಡಿದಂತ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ. ಅಕ್ಕ ಅಕ್ಕ ಓಲ್ಲರು, ಅಕ್ಕ ಅಕ್ಕ ಓಲ್ಲರು, ಅಕ್ಕ ಅಕ್ಕ ಓಲ್ಲರು.
ಅಣ್ಣ ಅಣ್ಣ ಓಲ್ಲರು, ಅಣ್ಣ ಅಣ್ಣ ಓಲ್ಲರು.
ಕುಚ್ಚಲಕ್ಕಿ ಕೊಡ್ತೇನೆ ಅಂದ್ಕೊಂಡು ಹೇಳಿ ಸುಳ್ಳು ಆಶ್ವಾಸನೆ ನೀಡಿದ ಬಿಜೆಪಿ.